ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. yuzvendra chahal ತಮ್ಮ ಪತ್ನಿಗೆ ಡಿವೋರ್ಸ್ ಕೊಟ್ಟಿದ್ದಾರೆ, ಧನುಶ್ರೀ ವರ್ಮನಿಂದ ದೂರ ಆಗಿದ್ದಾರೆ. ಈಗ yuzvendra chahal dhanashree verma divorce ತೆಗೆದುಕೊಳ್ಳುವುದಕ್ಕೆ ಶ್ರೇಯಸ್ ಅಯ್ಯರ್ ಕಾರಣನ? ಧನುಶ್ರೀ ಹಾಗೂ ಅಯ್ಯರ್ ನಡುವೆ ಸಂಬಂಧ ಇದೆಯಂತೆ. ಇದೇ ಕಾರಣಕ್ಕೆ ಚಹಾಲ್ ಹೆಂಡತಿಗೆ ತಲಾಕ್ ಕೊಟ್ರಂತೆ. ಶ್ರೇಯಸ್ ತನ್ನ ಗೆಳೆಯನ ಲೈಫಲ್ಲಿ ಆಟ ಆಡಿದ್ರ? ಚಹಾಲ್ ಕತೇನು ದಿನೇಶ್ ಕಾರ್ತಿಕ್ ರೀತಿನೇ ಆಗ್ಬಿಡ್ತಾ? ಆ ಬಿಲ್ಡಿಂಗ್ ನಲ್ಲಿ ಶ್ರೇಯಸ್ ಅಯ್ಯರ್ ಚಹಾಲ್ ಹೆಂಡತಿ ಜೊತೆ ಅವತ್ತು ಏನ್ ಮಾಡ್ತಾ ಇದ್ರು? ಇದನ್ನ ನಾನ್ ಹೇಳ್ತಾ ಇರೋದಲ್ಲ ಅಥವಾ ನಾನ್ ಕೇಳ್ತಾ ಇರೋದಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂತಹ ಸುದ್ದಿ. ಈ ವಿಚಾರವಾಗಿ ಚಹಾಲ್ ಹೆಂಡತಿ dhanashree verma ಕೂಡ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದ್ದಾರೆ. ಅಂದ್ಹಾಗೆ ವೀಕ್ಷಕರೇ, ಚಹಾಲ್ ತಮ್ಮ ಹೆಂಡತಿ ಧನುಶ್ರೀ ವರ್ಮಾಗೆ ಡಿವೋರ್ಸ್ ಕೊಟ್ಟಿದ್ದಾರೆ. ಕರೋನಾ ಟೈಮ್ನಲ್ಲಿ ಶುರುವಾದ ಗೆಳೆತನ ನಂತರ ಪ್ರೀತಿಗೆ ತಿರುಗಿತ್ತು, ನಂತರ ಮದುವೆ ಕೂಡ ಆಗಿದ್ರು. ಈಗ ಈ ಮದುವೆ ಮುರಿದು ಬಿದ್ದಿದೆ. ಅಂದ್ಹಾಗೆ yuzvendra chahal ತಮ್ಮ ಪತ್ನಿ ಧನುಶ್ರೀ ವರ್ಮಾಗೆ ಡಿವೋರ್ಸ್ ಕೊಟ್ಟಿದ್ದಾರೆ. ಈ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇವರಿಬ್ಬರ ಡೈವೋರ್ಸ್ ವಿಚಾರದಲ್ಲಿ ಈಗ ಶ್ರೇಯಸ್ ಅಯ್ಯರ್ ಹೆಸರು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇನ್ನು ಚಹಾಲ್ ದಾಂಪತ್ಯದಲ್ಲಿ ಬಿರುಕು ಮೂಡೋದಕ್ಕೆ ಅಯ್ಯರ್ ಕಾರಣ ಅನ್ನೋ ಸುದ್ದಿ ಕೂಡ ವೈರಲ್ ಆಗಿತ್ತು, ಈಗಲೂ ಕೂಡ ವೈರಲ್ ಆಗ್ತಾ ಇದೆ. ಇನ್ನು ಇಲ್ಲಿ ಕೆಲವರಂತೂ ದಿನೇಶ್ ಕಾರ್ತಿಕ್ಗೆ ಮೋಸ ಆದ ಹಾಗೆ ಯುಜ್ವೇಂದ್ರ ಚಹಲ್ಗೂ ಮೋಸ ಆಗ್ತಿದೆ ಅಂತ ಹೇಳಿದ್ರು. ಆದ್ರೆ ಇದು ನಿಜನಾ? ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸ್ಟೋರಿ. dhanashree verma ಜೊತೆ ಅಯ್ಯರ್ ಹೆಸರು ತಳುಕು ಹಾಕೊಳ್ಳೋದಕ್ಕೆ ಒಂದು ಕಾರಣ ಇದೆ. dhanashree verma ಜೊತೆ ತುಂಬಾ ಸಾರಿ ಅಯ್ಯರ್ ಕಾಣಿಸ್ಕೊಂಡಿದ್ರು, ಪಾರ್ಟಿಯಲ್ಲೂ ಕಾಣಿಸ್ಕೊಂಡಿದ್ರು. ಆದ್ರೆ ಆಗ ಇವರ ಜೊತೆ yuzvendra chahal ಇರ್ಲಿಲ್ಲ. ಇಬ್ರು ತುಂಬಾ ಸಾರಿ ಒಟ್ಟಿಗೆ ಡ್ಯಾನ್ಸ್ ಕೂಡ ಮಾಡಿದ್ರು, ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ರು. ನಂತರ ಶುರುವಾಯ್ತು ನೋಡಿ ಗಾಸೆಪ್. ಧನುಶ್ರೀ ಅಯ್ಯರ್ ಲವ್ ಮಾಡ್ತಿದ್ದಾರಂತೆ, ಧನುಶ್ರೀ ಚಹಾಲ್ಗೆ ಮೋಸ ಮಾಡ್ತಿದ್ದಾರೆ, ಅದು ಇದು ಅಂತ ಗಾಸಿಪ್ ಹರಿದಾಡೋದಕ್ಕೆ ಶುರುವಾಯ್ತು. ಆದ್ರೆ ಇದ್ರ ಬಗ್ಗೆ ಆಗ dhanashree verma ಆಗ್ಲಿ, ಶ್ರೇಯಸ್ ಅಯ್ಯರ್ ಆಗ್ಲಿ, ಚಹಾಲ್ ಆಗ್ಲಿ ಎಲ್ಲೂ ಕೂಡ ಬಾಯ್ ಬಿಟ್ಟಿರ್ಲಿಲ್ಲ. ಆದ್ರೆ ಧನುಶ್ರೀ ಹಾಗೂ ಅಯ್ಯರ್ ನಡುವೆ ಇರುವ ಕನೆಕ್ಷನ್ ಏನು ಅಂತ ನೋಡಿದಾಗ ಸಿಕ್ಕ ಮತ್ತೊಂದು ಹೆಸರು ಶ್ರೇಷ್ಠ, ಶ್ರೇಷ್ಠ ಅಯ್ಯರ್. ಈ ಶ್ರೇಷ್ಠ ಅಯ್ಯರ್ ಯಾರು? ಈ ಶ್ರೇಷ್ಠ ಅಯ್ಯರ್ ಯಾರು? ಧನುಶ್ರೀ ಹಾಗೂ ಶ್ರೇಯಸ್ ಅಯ್ಯರ್ ಸಂಬಂಧಕ್ಕೂ ಈ ಶ್ರೇಷ್ಠ ಅಯ್ಯರ್ಗೂ ಏನ್ ಸಂಬಂಧ? ಈ ಶ್ರೇಷ್ಠ ಅಯ್ಯರ್ ಬೇರೆ ಯಾರು ಅಲ್ಲ, ಶ್ರೇಯಸ್ ಅಯ್ಯರ್ ಅವರ ಮುದ್ದಿನ ತಂಗಿ. dhanashree verma ಹಾಗೂ ಶ್ರೇಷ್ಠ ಅಯ್ಯರ್ ಇಬ್ರೂ ಕೂಡ ಕ್ಲೋಸ್ ಫ್ರೆಂಡ್ಸ್. ಇವರಿಬ್ರೂ ಕೂಡ ಡ್ಯಾನ್ಸರ್ಸ್ ಹಾಗೂ ಕೊರಿಯೋಗ್ರಫರ್. ಹೀಗಾಗಿನೇ ಧನುಶ್ರೀ ಶ್ರೇಷ್ಠ ಅಯ್ಯರ್ ಮನೆಗೆ ಆಗಾಗ ಹೋಗ್ತಾ ಇರ್ತಾರೆ. ಇನ್ನು ಚಹಲ್ ಹಾಗೂ ಅಯ್ಯರ್ ಕೂಡ ಫ್ರೆಂಡ್ಸ್. ಇಲ್ಲೂ ಕೂಡ ಅಯ್ಯರ್ಗೆ ಧನುಶ್ರೀ ಪರಿಚಯ. ಇದು ಬಿಟ್ರೆ ಲವ್ವು ಇಲ್ಲ, ಡೇಟಿಂಗು ಇಲ್ಲ, ಇಲಿ ಹೋಯ್ತು ಅಂತ ಅಂದ್ರೆ ಹುಲಿ ಹೋಯ್ತು ಅಂತಾರಲ್ಲ, ಹಾಗಾಯ್ತು ಕತೆ. ಇನ್ನು ಈ ಟ್ರೋಲರ್ಸ್ I P L auction ಟೈಮ್ನಲ್ಲೂ ಕೂಡ ಈ ಧನುಶ್ರೀ ವರ್ಮನನ್ನ ಬಿಟ್ಟಿರ್ಲಿಲ್ಲ. I P L auction ನಂತರ ಧನುಶ್ರೀ ಹೆಸರು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಕಾರಣ, ಚಹಲ್ ಹಾಗೂ ಶ್ರೇಯಸ್ ಅಯ್ಯರ್ ಒಂದೇ ಟೀಮ್ಗೆ ಹೋಗಿತ್ತು. ಪಂಜಾಬ್ ಕಿಂಗ್ಸ್ ಈ ಬಾರಿ ಚಹಾಲ್ ಮತ್ತೆ ಅಯ್ಯರನ್ನ ಖರೀದಿ ಮಾಡ್ತು. ಇದು ಟ್ರೋಲರ್ಗಳಿಗೆ ಆಹಾರ ಆಗಿ ಬಿಡ್ತು. ಇಲ್ಲಿ ಧನುಶ್ರೀ ವರ್ಮನನ್ನ ಮಧ್ಯಕ್ಕೆ ಕರ್ಕೊಂಡ್ ಬಂದ್ರು. ಜೊತೆಗೆ ಇನ್ನೊಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಧನುಶ್ರೀ ಹಾಗೂ ಶ್ರೇಯಸ್ ಅಯ್ಯರ್ ಒಂದೇ ಬಿಲ್ಡಿಂಗ್ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಟೈಮ್ನಲ್ಲಿ ಶೇರ್ ಮಾಡಿದ್ರು. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇಬ್ರ ಮಧ್ಯೆ ಏನೋ ಇದೆ ಅಂತ ಸುದ್ದಿ ಆಗಿತ್ತು. ಆ ಟೈಮ್ನಲ್ಲಿ ಚಹಲ್ ಹಾಗೂ ಶ್ರೇಯಸ್ ಅಯ್ಯರ್ ಬೆಂಗಳೂರಿನ ಎನ್ ಸಿ ಎ ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಆ ಟೈಮ್ನಲ್ಲಿ dhanashree verma ಚಹಾಲ್ ಜೊತೆ ಬೆಂಗಳೂರಿನಲ್ಲೇ ಇದ್ರು. ಆಗ ಇವರು ಉಳ್ಕೊಂಡಿದ್ದ ಬಿಲ್ಡಿಂಗ್ ನ ಫೋಟೋ ಅದು. ಒಟ್ನಲ್ಲಿ ಈಗ ಚಹಾಲ್ ತಮ್ಮ ಪತ್ನಿಗೆ ಡಿವೋರ್ಸ್ ಕೊಟ್ಟಿದ್ದಾರೆ. ಆದ್ರೆ ಈ ವಿಚ್ಛೇದನಕ್ಕೆ ಕಾರಣ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಕಾರಣ ಏನು ಅನ್ನೋದನ್ನ ಸ್ವತಃ ಚಹಾಲ್ ಅಥವಾ ಧನುಶ್ರೀನೇ ಹೇಳ್ಬೇಕಷ್ಟೇ. ಅಲ್ಲಿವರೆಗೂ ಕಾರಣ ಏನು ಅನ್ನೋದು, ಪಕ್ಕಾ ರೀಸನ್ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದೆಲ್ಲವೂ ಕೂಡ ಕಟ್ಟು ಕತೆಯಷ್ಟೇ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.